ನಮೋ ಬುದ್ಧಾಯ. ಭಗವಾನ್ ಬುದ್ಧರ ಜೀವನ ಮತ್ತು ಬೋಧನೆಗಳ ಬಗ್ಗೆ, ನಮ್ಮ ಜೀವನಕ್ಕೆ ಆಗುವ ಪ್ರಯೋಜನಗಳ ಬಗ್ಗೆ ನಾವು ಪ್ರಶ್ನೋತ್ತರ ಕಾರ್ಯಕ್ರಮವನ್ನು ಈ Chandana Vahini ಅಡಿಯಲ್ಲಿ ನಡೆಸ್ತಾ ಇದ್ದೀವಿ. ಈಗ ಪ್ರಶ್ನೋತ್ತರ, ದಯಮಾಡಿ ಪ್ರಶ್ನೆಯನ್ನು ಕೇಳಿ.
ನೀವು ಬಹಳ ಚೆನ್ನಾಗಿ ಬುದ್ಧ ಭಗವಾನ್ ಬುದ್ಧರು ಯಾರು, ಅವರ ಜೀವನದ ಬಗ್ಗೆ ಹೇಳಿದ್ರಿ. ಹಾಗೆ ನಮಗೆ ಭಗವಾನ್ ಬುದ್ಧರ ಧರ್ಮದ ಬಗ್ಗೆನೂ ತಿಳ್ಕೋಬೇಕು, ಧಮ್ಮದ ಬಗ್ಗೆನೂ ತಿಳ್ಕೋಬೇಕು ಅನ್ನೋ ಕುತೂಹಲ ಇದೆ. ಭಗವಾನ್ ಬುದ್ಧರ ಧಮ್ಮ ಎಂದರೆ ಏನು ಅನ್ನೋದನ್ನು ನೀವು ತಿಳಿಸ್ಕೊಟ್ರೆ ಚೆನ್ನಾಗಿರುತ್ತೆ ಬಂತೇಜಿ.
ಭಗವಾನ್ ಬುದ್ಧರು ಮೂವತ್ತೈದನೇ ವರ್ಷದ ವಯಸ್ಸಿನಲ್ಲಿ ಬುದ್ಧರಾದರು, ಸಮ್ಯಕ್ ಸಂಬುದ್ಧರಾದರು, ಬೋಧಿಯನ್ನು ಪಡೆದರು. ನಂತರ ನಲವತ್ತೈದು ವರ್ಷಗಳ ಕಾಲ ಬೋಧನೆಗಳನ್ನು ಮಾಡಿದರು. ಬೆಳಗ್ಗೆಯಿಂದ ರಾತ್ರಿವರೆಗೂ, ಮಧ್ಯರಾತ್ರಿವರೆಗೂ ಅವರು ಬೋಧನೆಗಳನ್ನು ಮಾಡ್ತಾಯಿದ್ರು. ಆ ಬೋಧನೆಗಳನ್ನೇ ಧಮ್ಮ ಅಂತ ಕರೀತಾರೆ. ಧಮ್ಮ ಅಂತಂದರೆ ಅದಕ್ಕೆ ತುಂಬ ಅರ್ಥಗಳಿವೆ. ಒಂದು ಅರ್ಥ ಏನು ಅಂತಂದರೆ, ಧಮ್ಮ ಅಂತಂದರೆ ಸತ್ಯ, ಯಾವುದು ನಿಜವಾಗಿರ್ತಕ್ಕಂಥದ್ದು ಅದನ್ನು ಧಮ್ಮ ಅಂತ ಹೇಳ್ತಾರೆ. ಆ ಧಮ್ಮ ಬಿಟ್ಟು ಮತ್ತಿನ್ನೇನು ಹೇಳಲಿಲ್ಲ ಭಗವಾನ್ ಬುದ್ಧರು. ಆದ್ದರಿಂದ ಅವರ ಬೋಧನೆಗಳನ್ನು ಧಮ್ಮ ಅಂತ ಕರೀತಾರೆ. ಈ ಈ ಧಮ್ಮದಲ್ಲಿ ಮೂಲವಾಗಿ ಭಗವಾನ್ ಬುದ್ಧರು ಆ ಜೀವನದಲ್ಲಿ ನಾವು ಮನಸ್ಸನ್ನು ಹೇಗೆ ಬೆಳೆಸ್ಕೊಳ್ತಾ ಹೋಗಬಹುದು ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಅದರಲ್ಲಿ ಈಗ ದಾನ, ಶೀಲ, ಭಾವನ, ಅದು ಒಂದು ಸಾಮಾನ್ಯ ಗೃಹಸ್ಥರಿಗೆ ಹೇಳಿರ್ತಕ್ಕಂಥ ಒಂದು ಹಂತ ಹಂತವಾಗಿರ್ತಕ್ಕಂಥ ಮಾರ್ಗ. ಈಗ ದಾನ ಅಂತಂದರೆ ಏನು? ಇವಾಗ ಮನಸ್ಸಿನಲ್ಲಿ ಹೇಗೆ ನಾವು ಪ್ರತಿ ಕ್ಷಣ ಕ್ಷಣಕ್ಕೂ ಸ್ವಾರ್ಥ ಬೆಳೀತಾ ಇರುತ್ತೆ, ನಾನು ನನ್ನದು ನಾನು ನನ್ನದು ಅಂತಕ್ಕಂಥ ಯೋಚನೆಗಳಿಂದನೇ ಬೆಳಿಗ್ಗೆಯಿಂದ ರಾತ್ರಿ ಕಳೆದು ಹೋಗ್ಬಿಡುತ್ತೆ. ಆದ್ದರಿಂದ ಅದನ್ನು ಸ್ವಲ್ಪನಾದರೂ ಅದಕ್ಕೆ ಒಂದು ಅಡೆತಡೆ ಮಾಡಿ ಅದನ್ನು ನಿಲ್ಲಿಸಿ ಮನಸ್ಸನ್ನು ಬೇರೆ ಕಡೆ ತಿರುಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ದಾನ ಉದಾರತೆಯನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಈ ಧಮ್ಮದ ಒಂದು ಆ ಮೊಟ್ಟ ಮೊದಲನೇ ಹೆಜ್ಜೆ ಈ ದಾನದಿಂದ ಪ್ರಾರಂಭ ಆಗುತ್ತೆ. ನಂತರ ಶೀಲ. ಶೀಲ ಅಂತಕ್ಕಂಥದ್ದು ನಮ್ಮ ಪ್ರತಿನಿತ್ಯ ಜೀವನದ ನಮ್ಮ ನಡತೆ ಮತ್ತು ನಮ್ಮ ನುಡಿ ಎರಡು. ಶರೀರದಿಂದ ಮಾಡ್ತಕ್ಕಂಥ ನಾವು ಕೆಲಸಗಳನ್ನು ಸರಿಯಾಗಿ ಮಾಡ್ತಾ ಇದ್ದೀವೋ ಇಲ್ಲವೋ, ತಪ್ಪಾಗಿ ಮಾಡೋದನ್ನು ತೆಗೆದು ಹಾಕಬೇಕು, ಒಳ್ಳೆಯದನ್ನು ಮಾಡಬೇಕು, ಅದೇ ಧಮ್ಮ. ಧಮ್ಮ ಅಂತಂದರೆ ಇದು ಯಾವುದೋ ಒಂದು ಶಾಸ್ತ್ರ, ಅದನ್ನು ಎಲ್ಲೋ ಒಂದು ಪಠಣ ಮಾಡ್ತಾ ಇರಬೇಕಾಗಿರ್ಬ ಮಾಡಬೇಕಾಗಿರ್ತಕ್ಕಂಥದ್ದು ಅಂಥದ್ದಲ್ಲ. ಧಮ್ಮ ಅಂತಂದರೆ ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಮನಸ್ಸನ್ನು ಬೆಳೆಸುವ ಕ್ರಮ. ಈಗ ನಾನು ಶೀಲವನ್ನು ಆಚರಣೆ ಮಾಡ್ತೀನಿ, ಪ್ರಾಣಿ ಹತ್ಯೆ ಮಾಡಲ್ಲ, ಬದಲಾಗಿ ನಾನು ಉಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದನ್ನು ಹತ್ತು ಸಾರಿ ದಿನಕ್ಕೆ ಯೋಚನೆ ಮಾಡಿದಾಗ ಮನಸ್ಸಿನಲ್ಲಿ ಕರುಣೆ ಬೆಳೆಯುತ್ತಲ್ಲ, ಗಟ್ಟಿ ಆಗ್ತಾ ಹೋಗುತ್ತೆ. ಮೈತ್ರಿ ಬೆಳೆಸ್ಕೊಂಡಾಗ ಮೈತ್ರಿ ಗಟ್ಟಿ ಆಗ್ತಾ ಹೋಗುತ್ತೆ. ಇವಾಗ ದಾನವನ್ನು ಮಾಡುವಾಗ ಉದಾರತೆ, ಹಂಚುವಿಕೆ ಗಟ್ಟಿ ಆಗ್ತಾ ಹೋಗುತ್ತೆ. ಹೀಗೆ ಮನಸ್ಸಿನ ಬದಲಾವಣೆ, ಮನಸ್ಸಿನ ಒಂದು ಬೆಳವಣಿಗೆ, ಅದನ್ನು ನಾವು ಧಮ್ಮ ಅಂತ ಹೇಳ್ತೀವಿ. ಅದರ ಒಂದು ಏನು ಭಗವಾನರು ತೋರಿಸ್ಕೊಟ್ಟಿದ್ದಾರೆ ಆ ಮಾರ್ಗವೇ ಧಮ್ಮ. ಹಾಗೆ ಬೆಳೀತಾ ಬೆಳೀತಾ ಪ್ರಜ್ಞೆ, ಭಾವನಾ ಅಂತಂದರೆ ಧ್ಯಾನ, ಮನಸ್ಸಿನ ಸಮತಾ ಭಾವನ, ವಿಪಸ್ಸನಾ ಭಾವನ. ಸಮತಾ ಅಂತಂದರೆ ಮನಸ್ಸನ್ನು ಶಾಂತಗೊಳಿಸ್ತಕ್ಕಂಥದ್ದು, ವಿಪಸ್ಸನ ಅಂತಂದರೆ ಸತ್ಯವನ್ನು ನೋಡ್ತಕ್ಕಂಥದ್ದು. ಸೊ ಈ ಎಲ್ಲ ವಸ್ತು ವಿಷಯಗಳ ಬಗ್ಗೆ ಏನು ಬೋಧನೆ ಮಾಡಿದ್ದಾರೆ, ಇವೆಲ್ಲವೂ ಸತ್ಯದ ವಿಷಯಗಳು. ಅದರ ಬೋಧನೆಗಳು ಕೂಡ ಸತ್ಯವೇ ಆಗಿರೋದ್ರಿಂದ ಅದನ್ನು ಧಮ್ಮ ಅಂತ ಹೇಳ್ತಾರೆ. ಸೊ ಇದು ಬೋಧಿಯ ಮಾರ್ಗ.
Thank you Bhanteji.
ಬೌದ್ಧ ಧರ್ಮ ಅನ್ನೋದು ಇದೆಯಾ ಅಥವಾ ಧಮ್ಮ ಧರ್ಮ ಎರಡು ಒಂದೇನಾ ಅಥವಾ ಅದರಲ್ಲಿರೋ ಅಂತರ ಏನು ಬಂತೇಜಿ?
ಧರ್ಮ ಮತ್ತು ಧಮ್ಮ, ಭಗವಾನ್ ಬುದ್ಧರು ಪಾಳಿ ಭಾಷೆಯಲ್ಲಿ ಧಮ್ಮೋಪದೇಶ ಮಾಡಿದರು, ಅಲ್ಲಿ ಧಮ್ಮ ಅಂತ ಹೇಳ್ತೀವಿ. ಇನ್ನು ಸಂಸ್ಕೃತ ಆಗಲಿ, ಭಾರತದ ವಿವಿಧ ಭಾಷೆಗಳಲ್ಲಾಗಲಿ ಧರ್ಮ ಅಂತ ಅದನ್ನು ಪ್ರಯೋಗ ಮಾಡ್ತೀವಿ. ಕೆಲವೊಂದು ಅರ್ಥದಲ್ಲಿ ಧಮ್ಮ ಮತ್ತು ಧರ್ಮ ಒಂದೇ. ಇವಾಗ ಯಾವ ರೀತಿ ಅಂತಂದರೆ ಇದರ ಗುಣಧರ್ಮ ಏನು ಅಂತ ಕೇಳ್ತೀವಲ್ಲ, ಅಂದರೆ ಇದರ ಒಂದು ನೇಚರ್ ಏನು, ಇದರ ಪ್ರಕೃತಿ ನಿಯಮ ಏನು, ಇದರ ಧರ್ಮ ಏನು ಅಂತ ಇದನ್ನು ಮಾಡಿದಾಗ, ಆ ಸತ್ಯದ ಬಗ್ಗೆ ಮಾತಾಡಿದಾಗ, ಸತ್ಯದ ಬಗ್ಗೆ ಹೇಳಿದಾಗ ಆ ಅರ್ಥದಲ್ಲಿ ಧರ್ಮ ಮತ್ತು ಧಮ್ಮ ಅಂತಕ್ಕಂಥದ್ದು ಒಂದೇ ಅರ್ಥದಲ್ಲಿ ಇರುತ್ತೆ. ಆದರೆ ಇವಾಗ ಯಾವ ಯಾವಾಗ ಈ ಜಾತಿಗಳಿಗೆ ಧರ್ಮ ಅಂತ ಹೇಳ್ತಾರೆ, ಮತಗಳಿಗೆ ಧರ್ಮ ಅಂತ ಹೇಳ್ತಾರೆ, ಆವಾಗ ಅದು ಮತ್ತು ಧಮ್ಮ ಅದಕ್ಕೆ ಸಂಬಂಧ ಇಲ್ಲ. ಈ ಧಮ್ಮ ಅಂತಂದರೆ ಯಾವುದು ಸತ್ಯ ಇದೆಯೋ, ಯಾವ ಒಂದು ಪ್ರಕೃತಿ ನಿಯಮ ಇದೆಯೋ ಅದಕ್ಕೆ ಧಮ್ಮ ಅಂತ ಹೇಳ್ತಾರೆ. ಸೊ ಅದನ್ನು ಭಗವಾನ್ ಬುದ್ಧರು ಅದನ್ನೇ ಹೇಳಿರೋದ್ರಿಂದ ಅವರ ಬೋಧನೆಗಳಿಗೂ ನಾವು ಧಮ್ಮ ಅಂತ ಹೇಳ್ತೀವಿ. ಆದ್ದರಿಂದ ಮತಗಳಿಗೆ ಮತ ಅಂತ ಹೇಳುವುದು ಸೂಕ್ತ. ನಾವು ಸಾಮಾನ್ಯ ಇವಾಗ ಭಾಷೆಯಲ್ಲೇ ಇದಾಗ್ಬಿಟ್ಟಿದೆ, ಧರ್ಮ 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 ಅಂತ ನಾವು ಅದನ್ನು ಹೇಳ್ತೀವಿ. ಆದರೆ ಯಾವಾಗ ನಾವು ಭಗವಾನ್ ಬುದ್ಧರ ಧ್ಯಾನವನ್ನು ಮಾಡ್ತೀವಿ ಅಥವಾ ಅವರ ಉಪದೇಶವನ್ನು ಕೇಳ್ತೀವಿ, ಧಮ್ಮ ಅಂತ ಅದನ್ನು ರೆಫರ್ ಮಾಡ್ತೀವಿ, ಆಗ ಅದರ ಅರ್ಥ ಸತ್ಯಕ್ಕೆ ಅನುಸಾರವಾಗಿ ಇರ್ತಕ್ಕಂಥದ್ದು, ಪ್ರಕೃತಿಗೆ ಅನುಸಾರವಾಗಿ ಇರತಕ್ಕಂಥದ್ದು, ಅದು ಧಮ್ಮ. ಸೊ ಧರ್ಮ ಅಂತ ಅದ್ರ ಅದಕ್ಕೂ ಈ ಅರ್ಥ ಇದೆ. ಆದರೆ ಈಗ ಸಾಮಾನ್ಯ ಅರ್ಥದಲ್ಲಿ ಜಾತಿ ಅದು ಇದಕ್ಕೆಲ್ಲನೂ ಸೇರ್ಕೊಂಡ್ಬಿಟ್ಟಿದೆ.
ಬುದ್ಧರ ಸಂಘ ಅಂದ್ರೆ ಏನು? ಅದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಿಸಿ.
ನಾವು ಬುದ್ಧ, ಧಮ್ಮ ಮತ್ತು ಸಂಘ ಈ ಶಬ್ದಗಳನ್ನು ಬಹಳ ಕೇಳ್ತಾ ಇರ್ತೀವಿ. ಭಾರತದ ಅನೇಕ ಜನರಿಗೆ ಇದು ಗೊತ್ತು. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಅಂತ ತುಂಬ ಜನರಿಗೆ, ಯಾರಿಗೂ ಬುದ್ಧರ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೂ ಇದನ್ನು ಕೇಳಿರೋ ಒಂದು ನೆನಪು ಇದ್ದೇ ಇರುತ್ತೆ. ಸಂಘ ಅಂತ ಇದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಂಘ ಅಂತಂದರೆ ಎರಡು ರೀತಿ, ಒಂದು ಅರಿಯ ಸಂಘ, ಇನ್ನೊಂದು ಭಿಕ್ಷು ಭಿಕ್ಷುಣಿ ಸಂಘ ಅಂತ. ಭಗವಾನ್ ಬುದ್ಧರು ಯಾವಾಗ ಬೋಧನೆಯನ್ನು ಪ್ರಾರಂಭ ಮಾಡಿದರು, ಆಗ ಅನೇಕರು ಬೋಧಿಯನ್ನು ಪಡೆಯೋದಕ್ಕೆ ಪ್ರಾರಂಭ ಮಾಡಿದರು. ಬೋಧಿಯಲ್ಲಿ ನಾಲ್ಕು ಹಂತಗಳಿವೆ: ಸೋತಾಪನ್ನ, ಸಗದಾಗಾಮಿ, ಅನಾಗಾಮಿ, ಅರ್ಹಂತ ಅಂತಕ್ಕಂಥ. ಈ ನಾಲ್ಕು ಹಂತಗಳಲ್ಲಿ ಯಾರೇ ಯಾವುದೇ ಪಡೆದರೂ ಅವರಿಗೆ ಅರಿಯ ಅಂತ ಹೇಳ್ತೀವಿ. ಆರ್ಯ ಅಂದರೆ ಯಾರು ಬೋಧಿಯನ್ನು ಪಡೆದವರು, ನಿರ್ವಾಣದ ಸಾಕ್ಷಾತ್ಕಾರ ಮಾಡಿದವರು, ಅನೇಕ ಮನಸ್ಸಿನ ಕ್ಲೇಶಗಳನ್ನು ತೆಗೆದು ಹಾಕಿದವರು. ಸೊ ಅಂಥ ಅರಿಯರಿಗೆ ನಾವು ಸಂಘ, ಅರಿಯ ಸಂಘ ಅಂತ ಹೇಳ್ತೀವಿ. ಅದರಲ್ಲಿ ಭಿಕ್ಷುಗಳು ಇರ್ತ ಇದ್ದಾರೆ, ಭಿಕ್ಷುಣಿಯರು ಇದ್ದಾರೆ, ಉಪಾಸಕರು ಇದ್ದಾರೆ, ಉಪಾಸಿಕೆಯರು ಇದ್ದಾರೆ, ಗೃಹಸ್ಥರು, ಅವರು ಎಲ್ಲರೂ ಯಾರೆಲ್ಲ ಈ ಬೋಧಿ ಜ್ಞಾನವನ್ನು ಪಡೆದಿದ್ದಾರೋ ಅವರಿಗೆ ನಾವು ಅರಿಯ ಸಂಘ ಅಂತ ಹೇಳ್ತೀವಿ. ಎರಡನೇದಾಗಿ ಈ ಭಿಕ್ಷುಗಳು ಯಾವಾಗ ಅವರು ದೀಕ್ಷೆ ತೆಗೆದುಕೊಂಡ್ರು ಮತ್ತು ಭಿಕ್ಷುಣಿಯರು ದೀಕ್ಷೆ ತೆಗೆದುಕೊಂಡು ಯಾವಾಗ ಅವ್ರು ಭಿಕ್ಷು ಭಿಕ್ಷುಣಿಯರಾಗ್ತಾರಲ್ಲ, ಅವರಿಗೆ ಭಿಕ್ಷು ಸಂಘ ಮತ್ತು ಭಿಕ್ಷುಣಿಯರ ಸಂಘ ಅಂತ ಹೇಳ್ತಾರೆ. ಅವರಿಗೂ ಸಂಘ ಅಂತ ಹೇಳ್ತಾರೆ. ಇದು ಸಂಘದ ಭಗವಾನ್ ಬುದ್ಧರ ಆಶೀರ್ವಾದ ಇಡೀ ಜಗತ್ತಿನಲ್ಲಿ ಹರಡ್ತಾ ಎಲ್ಲರೂ ಸುಖವಾಗಿರಲಿ. ನಮೋ ಬುದ್ಧಾಯ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕಿಶೋರ್. ಅನೇಕ ಸಂದರ್ಭದಲ್ಲಿ ಒಬ್ಬ ಶ್ರೀಸಾಮಾನ್ಯ ಇವತ್ತಿನ ಆಧುನಿಕ ಯುಗದಲ್ಲಿ ಏನೆಲ್ಲ ಚಿಂತನೆ ಮಾಡ್ತಾನೆ ಅಂದರೆ, ಸರ್ ನಮ್ಮ ದೊಡ್ಡ ಮಗ ಆರು ಅಡಿ ಇದ್ದಾನೆ ಸರ್, ನಮ್ಮ ಚಿಕ್ಕ ಮಗ ಬರೀ ನಾಲ್ಕೂವರೆ ಅಡಿ, ನನ್ನ ಮಗಳು ಸರ್ ದೊಡ್ಡೋಳು ತುಂಬ ಬೆಳ್ಳಿಗೆ ಚಂದ್ರಮುಖಿ ಮಖ ಸರ್, ನೋಡಿದರೆ ಸ್ಫಟಿಕದಂತಿದೆ, ಕೈ ತೊಳೆದು ಮುಟ್ಬೇಕು ಸರ್. ಚಿಕ್ಕೋಳು ಸ್ವಲ್ಪ ಯಾಕೋ ಇಜ್ಜಿಲ್ ಬಣ್ಣ ಸರ್, ತುಂಬ ಚಿಂತನೆ ಆಗಿಬಿಟ್ಟಿದೆ. ಸೊ ಹೀಗಾಗಿ ಎಲ್ಲ ಐದು ಬೆರಳು ಒಂದು ಸಮ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಅಣ್ಣ ಹಾಗಿದ್ದಾನೆ ಅಂದರೆ ತಮ್ಮನೂ ಹಾಗೇ ಇರಬೇಕು, ಅಕ್ಕ ಹಾಗಿದ್ದಾಳೆ ಅಂದರೆ ತಂಗಿನೂ ಹಾಗೇ ಇರಬೇಕು. ಇಲ್ಲ ಅಂದರೆ ಆಕೆಯನ್ನು ಅಥವಾ ಆತನನ್ನು ಸಮಾಜದಲ್ಲಿ ದೂಷಿಸ್ತಕ್ಕಂಥ ರೀತಿಯಿಂದ ಸಮಾಜ ನೋಡುತ್ತೋ ಇಲ್ಲವೋ ಮನೆಯವರು ನಾವು ನೋಡ್ತಕ್ಕಂಥ ಒಂದು ಪದ್ಧತಿಯನ್ನು ನಾವು ಮಾಡ್ತಾ ಬರ್ತಿದ್ದೀವಿ. ಇದು ತುಂಬ ದೊಡ್ಡ ಯೋಚನೆಗೆ ಗ್ರಾಸವಾಗ್ತಕ್ಕಂಥ ಒಂದು ಅಂಶ ಅಂದರೆ ಖಂಡಿತ ತಪ್ಪಾಗಲಾರ್ದು. ಪ್ರತಿಯೊಬ್ಬ ವೀಕ್ಷಕ ಒಂದು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನೋಡದೇ ಇರ್ತಕ್ಕಂಥವ್ರು ಈ ಕಾರ್ಯಕ್ರಮ ಅವರಿಗೆ ಅಂದರೆ ಮನೆ ಮಂದಿಗೆ ತಿಳಿಸ್ತಕ್ಕಂಥ ಅಂಶ ಏನು ಅಂದರೆ, every individual is self confident of his health ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೋಬೇಕು. ಇನ್ನೊಬ್ಬರ ಖುಷಿಗೆ, ಇನ್ನೊಬ್ಬರ ನೋಟಕ್ಕೆ, ಇನ್ನೊಬ್ಬರ ಆಸ್ಥೆಗೆ ನಾವು ಸುಂದರವಾಗಿರಬೇಕು, ಅಥವಾ ನಮ್ಮ ಸೌಂದರ್ಯ ನಮ್ಮ ಆರೋಗ್ಯದ ಪ್ರತೀಕ ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗೆ ನಿಜ. Beauty lies in the eyes of the beholder ಅಂತಕ್ಕಂಥ ಮಾತು ನನಗೆ ನೆನಪು ಬರುತ್ತೆ. ಅನೇಕ ಸಂದರ್ಭದಲ್ಲಿ ನಾವು ಸಿಕ್ಕ ಸಿಕ್ಕ ಕ್ರೀಮ್ಗಳನ್ನು, ಲೋಷನ್ಗಳನ್ನು, ಜೆಲ್ಗಳನ್ನು ಯಾವುದೋ ನಾಲ್ಕು ಕಡೆ ಇರ್ತಕ್ಕಂಥ ಒಂದು ವ್ಯಕ್ತಿ ಜಿರಾಫೆ ಥರ ಆಗ್ಬಿಡ್ಬೇಕು ಅಂತ ಯಾವುದೋ ಒಂದು ಔಷಧಿನ ನಿತ್ಯ ನಿರಂತರ ಸೇವನೆ ಮಾಡಿಕೊಂಡು ತಾನು ಜಿರಾಫೆ ಎಷ್ಟೇ ಉದ್ದ ಆಗ್ತೀನಿ ಅಂತಕ್ಕಂತಹ ಪರಿಕಲ್ಪನೆ ಇಟ್ಕೊಳ್ತಕ್ಕಂಥದ್ದು, ಅಥವಾ ಇನ್ಯಾವುದೇ ಅತ್ಯಂತ ಬೂದಿ ಬಣ್ಣದ ಕಪ್ಪಾಗಿರ್ತಕ್ಕಂಥ ಒಂದು ಚರ್ಮದ ವ್ಯಕ್ತಿತ್ವ ಸಿಕ್ಕಾಪಟ್ಟೆ ಕ್ರೀಮ್ಗಳನ್ನು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಹೊಟ್ಟೆಗೆ ಊಟ ಮಾಡೋದಕ್ಕಿಂತ ಹೆಚ್ಚಾಗಿ ಕ್ರೀಮ್ಗಳನ್ನ ಬಡ್ಕೊಂಡ್ರೆ ಬೆಳಗಾಗ್ಬಿಡ್ತೀನಿ ಅಂತಕ್ಕಂಥ ಪದ್ಧತಿಯಿಂದ ಹೊರಗೆ ಬಂದು ನಿಸರ್ಗ, ಪ್ರಕೃತಿ, ಸೂಪರ್ ನ್ಯಾಚುರಲ್ ಪವರ್ ಅಂತ ನಾವೇನು ಕರಿತೀವಿ, ಅದು ನಮ್ಮ ಒಂದು ಐಡೆಂಟಿಟಿನ ಪ್ರತಿಯೊಂದು ಇಂಡಿವಿಜುವಲ್ ಜೊತೆಗೆ ಜೋಡಣಾತ್ಮಕ ಕಳಿಸ್ಕೊಟ್ಟಿರುತ್ತೆ. ಬಾಹ್ಯ ಆರೋಗ್ಯ ಎಷ್ಟು ನಮಗೆ ಕಾಳಜಿಯನ್ನು ಕೊಡುತ್ತೋ ಅದಕ್ಕೆ ಪೂರಕವಾದಂಥದ್ದು, ಪ್ರೇರಕವಾದಂಥದ್ದು ಆಭ್ಯಂತರಿಕ ಆರೋಗ್ಯ ಅಂತ ನೆನ್ಪಿಟ್ಕೊಂಡ್ರೆ ಆರೋಗ್ಯ ಸದಾಕಾಲ ಸರ್ವಕಾಲ ನಮ್ಮದೇ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.